ಹಾಯ್, ಹಲೋ, ನಮಸ್ಕಾರ. ಇವತ್ತು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ ಟೊಮೆಟೊ ಮತ್ತು ವೆಜಿಟೇಬಲ್ ಸಾಂಬಾರನ್ನ ಹೆಂಗೆ ಮಾಡೋದು ಅಂತ ಹೇಳಿ. ಇಲ್ಲಿ ನಾನು ಮೊದಲಿಗೆ ಕ್ಯಾರೆಟು, ಸೌತೆಕಾಯಿ, ಬದನೆಕಾಯಿ, ಟೊಮೆಟೊ, ಆಲೂಗಡ್ಡೆ, ಮೂಲಂಗಿ ಹಾಕಾತೀನಿ. ಹಾಗೆ ಒಂದು ಸ್ವಲ್ಪ ತೊಗರಿಬೇಳೆ ತೊಗೊಂಡಿನಿ. ಎಲ್ಲನೂ ಹಾಕಿ ಒಂದು 3ರಿಂದ 4 ವಿಷಲನ್ನ ನೀವು ಕೂಗಿಸ್ಕೊಂಡ್ರೆ ಸಾಕು. ನಾವು ಹಾಕಿರುವಂಥ ವೆಜಿಟೇಬಲ್ಸ್ ಎಲ್ಲ ಕುದ್ದು ಬಿಟ್ಟಿರ್ತೈತಿ. ಪ್ರತಿದಿನ ಏನಾದರೂ ಒಂದು ಬೇರೆ ಥರ ಟ್ರೈ ಮಾಡಿ ತಿನ್ನೋಣ ಅಂತ ಹೇಳಿ ಒಂದೇ ಥರ ಸಾಂಬಾರು ತಿನ್ನೋಕ್ಕೆ ಬೇಜಾರು. ನೀವು ಸಹ ಟ್ರೈ ಮಾಡಿರಿ. ಮತ್ತು ಇಲ್ಲಿ ಎಣ್ಣೆ ಹಾಗೆ ಜೀರಿಗೆ, ಸಾಸಿವೆ, ಸ್ವಲ್ಪ ಮೀಡಿಯಮ್ ಆಗಿ ಹೆಚ್ಚಿರುವಂತಹ ಉಳ್ಳಾಗಡ್ಡಿ ಹಾಕೊಳತ್ತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ರೆ ಯೂಸ್ ಮಾಡಿರಿ, ನಂಗೆ ಅದಷ್ಟು ಲೈಕ್ ಆಗೋದಿಲ್ಲ. ಹಾಗಾಗಿ ನಾನು ಜಜ್ಕೊಂಡಿರುವಂತಹ ಶುಂಠಿನ ಮತ್ತು ಬೆಳ್ಳುಳ್ಳಿನ ಹಾಕೊಳತ್ತೀನಿ. ಹಾಗೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಹಾಕ್ರಿ. ಒಂದು ಸೆಕೆಂಡ್ 2 ಸೆಕೆಂಡ್ ಆದಮೇಲೆ ಒಂದು ಅರ್ಧ ಟೊಮೆಟೊನ ಹೆಚ್ಚಿ ಒಗ್ಗರಣೆಗೆ ಅಂತ ಹಾಕೊಳತ್ತೀನಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ, ಸುಮ್ಮನೆ ಟೇಸ್ಟಿಗೆ ಬರುತ್ತೆ ಅಂತ ಹೇಳಿ ಕೊತ್ತಂಬರಿನ ಸೇರಿಸ್ಕೊಂಡೇನಿ. ಈ ಥರ ಟೊಮೆಟೊ ಮತ್ತು ನಾವು ಹಾಕಿರುವಂಥ ಉಳ್ಳಾಗಡ್ಡಿ ಎಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಟೊಮೆಟೊ ಮೆತ್ತಗಾಗಬೇಕು. ಅಲ್ಲಿವರೆಗೂ ಒಂದು 2ರಿಂದ 3 ನಿಮಿಷ ಈ ಥರ ಫ್ರೈ ಮಾಡ್ಕೋರಿ. ಅದಾದಮೇಲೆ ರುಚಿ ತಕ್ಕಷ್ಟು ಉಪ್ಪು ಹಾಕೊಳತ್ತೀನಿ. ನಿಮಗೆ ಹಸಿ ಖಾರ ಬೇಕಂದರೆ ಅದು ಹಾಕೋರಿ, ಇಲ್ಲ ಕೆಂಪು ಖಾರ ಯೂಸ್ ಮಾಡಿರಿ. ಕುಕ್ಕರಲ್ಲಿ ಸೀಟಿ ಹೊಡೆಸ್ಕೊಂಡಿರುವಂತಹ ತರಕಾರಿಗಳು ಮತ್ತು ತೊಗರಿಬೇಳೆನ ಹಾಕೊಂಡೆ. ನೋಡ್ರಿ ಯಾವ ಥರ ಬಂದೈತಿ. ಒಂದು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೋರಿ, ನಿಮಗೆ ಸ್ವಲ್ಪ ಗಟ್ಟಿಯಾಗಬೇಕು ಸಾಂಬಾರು ಅಂತ ಹೇಳಿದ್ರೆ. ಅಂದರೆ ಅನ್ನ ಸಾಂಬಾರಿಗೆ ಈ ಥರನೇ ಇರ್ಬೇಕು ಸಾಂಬಾರು. ನಾವು ಹಾಕಿರುವಂಥ ತರಕಾರಿಗಳು ತಿನ್ಬೇಕಾದ್ರೆ ನಮಗೆ ಕೈಗಳಲ್ಲಿ ಅಥವಾ ಬಾಯಿಗಳಲ್ಲಿ ಬೇಕದು ಎಲ್ಲ ಅದು ಮೆತ್ತಗಾಗ್ಬಿಟ್ರೆ ಟೇಸ್ಟ್ ಅನ್ಸಂಗಿಲ್ಲ ಸಾಂಬಾರು. ಆದರೆ ಸಾಂಬಾರು ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿತ್ತು. ಮತ್ತು ಇಲ್ಲಿ ನಾನು ಯಾವುದೇ ರೀತಿ ಅಂತ ಜಾಸ್ತಿ ಮಸಾಲೆನ ಹಾಕಿಲ್ಲ, ಸ್ವಲ್ಪ ಅರಿಶಿನ ಹಾಕೊಳತ್ತೀನಿ. ಹಾಗೆ ಒಂದು ಅರ್ಧ ಸ್ಪೂನ್ ಗರಂ ಮಸಾಲಾನ ಹಾಕೊಂಡಿನಿ. ಇದು ಬಿಟ್ಟರೆ ಯಾವ ಮಸಾಲೆನೂ ಸೇರಿಸ್ಕೊಂಡಿಲ್ಲ. ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕ್ಕೊಂಡಿನಿ. ನಿಮ್ಗೆ ಎಷ್ಟು ಜನಕ್ಕೆ ಸಾಂಬಾರು ಮಾಡ್ಕೋತೀರಿ ಅಷ್ಟು ಜನಕ್ಕೆ ಸಾಂಬಾರಿಗೆ ಕರೆಕ್ಟ್ ಆಗುವಷ್ಟು ನೀರು ಹಾಕೋರಿ. ಇಲ್ಲಿ ನಾನು 5 ಜನಕ್ಕೆ ಆಗುವಷ್ಟು ಸಾಂಬಾರು ಮಾಡತ್ತೀನಿ. ಹಾಗಾಗಿ ಒಂದು ಗ್ಲಾಸ್ ನೀರನ್ನು ಸೇರಿಸ್ಕೊಂಡಿನಿ ಎಕ್ಸ್ಟ್ರಾ. ನೀವು ಪೆಪ್ಪರ್ ಪೌಡರು, ಕೊರಿಯಾಂಡರ್ ಪೌಡರು, ಜೀರಾ ಪೌಡರು ಈ ಥರದ್ದೆಲ್ಲ ಹಾಕೋಬೋದು. ಸಾಂಬಾರು ಟೇಸ್ಟ್ ಅಂತೂ ಭಾಳ ಅಂದ್ರೆ ಭಾಳ ರುಚಿಯಾಗಿತ್ತು. ಇದನ್ನು ಚಪಾತಿ ರೊಟ್ಟಿ ಒಳಗಡೆ ತಿನ್ಬೋದು. ಅದ್ರಾಗೂ ಖಡಕ್ ರೊಟ್ಟಿ ಒಳಗಡೆ ಅಂತೂ ಭಾಳ ಟೇಸ್ಟ್ ಆಕೈತಿ ಈ ಥರ ಸಾಂಬಾರು ಮಾಡ್ಕೊಂಡು ತಿಂದ್ರೆ. ನೋಡ್ರಿ, ಒಂದ್ಸಲ ಟ್ರೈ ಮಾಡಿರಿ. ಈ ಎಲ್ಲ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗೈತಿ ಅಂತ ಅಂದ್ಕೊಂಡೇನಿ. ಹಂಗೆ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಈ ಥರ ಸಪೋರ್ಟ್ ಮಾಡಿರಿ, ಪ್ರತಿಯೊಂದು ವಿಡಿಯೋನ ನೋಡಿರಿ. ಇದ್ರ ಜೊತೆಗೆ ಹಪ್ಪಳ ಬೇರೆ ಐತಿ ತಿನ್ನೋಕೆ. ವಿಡಿಯೋ ನೋಡೋದಕ್ಕೆ.